ನಮಸ್ಕಾರ ಫ್ರೆಂಡ್ಸ್, ಇಂದು ನಾರ್ಮಲ್ ಡೆಲಿವರಿಗೆ ಅಥವಾ ಹೆರಿಗೆಗೆ ಹೇಗೆ ತಯಾರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಓಕೆ, ಆ್ಯಂಡ್ ಅಗೇನ್ ನಿಮಗೆ ನಾರ್ಮಲ್ ಡೆಲಿವರಿ ಆಗೋ ಸಾಧ್ಯತೆ ಜಾಸ್ತಿ ಆಗೋದಕ್ಕೆ ತಾವೇನು ಮಾಡ್ಬೋದು ಅಂತ ಸಹಿತ ನಾನು ಕೆಲವು ಟಿಪ್ಸ್ ಕೊಡ್ತೀನಿ. ಓಕೆ, ಸೊ ಕೊನೆವರೆಗೂ ನೋಡಿ. ಮೊಟ್ಟ ಮೊದಲನೇದಾಗಿ ಈ ನೋವಿನ ಸ್ಕೇಲಿಂಗ್ ಇದೆ, ಅಂದರೆ ಕೆಲವರಿಗೆ ಎಷ್ಟು ನೋವಾಗ್ತಿದೆ ಅನ್ನೋದ್ರ ಬಗ್ಗೆ. ಆ ಸ್ಕೇಲ್ನಲ್ಲಿ ಈ ಹಲ್ಲು ನೋವಿನ ನೋವಾಗಲಿ ಅಥವಾ ಈ ಆಕ್ಸಿಡೆಂಟ್ ಆದಾಗ ಮೂಳೆ ನೋವೇನಿರ್ತದಲ್ಲ ಅದಾಗಲಿ, ಮತ್ತು ಡೆಲಿವರಿ ಸಮಯದಲ್ಲಿ ಬರ್ತಕ್ಕಂಥ ನೋವು, ಇವು ಹೈಯೆಸ್ಟ್ ಪೇನ್. ಆಮೇಲೆ ಹಾರ್ಟ್ ಅಟ್ಯಾಕ್ ಆದಾಗ ಬರ್ತಕ್ಕಂಥ ಚೆಸ್ಟ್ ಪೇನ್. ಸೊ ಇವನ್ನ ಹೈಯೆಸ್ಟ್ ಪೇನ್ ಸ್ಕೇಲಲ್ಲಿ ನಾವು ಕ್ಲಾಸಿಫೈ ಮಾಡ್ತೀವಿ. ಸೊ ಲೇಬರ್ ಪೇನ್ ಇದೆಯಲ್ಲ, ಇದು ಖಂಡಿತವಾಗಿಯೂ ಒಬ್ಬ ಹೆಣ್ಮಗಳಿಗೆ ಬರ್ತಕ್ಕಂಥ ಅತಿ ಹೆಚ್ಚಿನ ಪ್ರಮಾಣದ ನೋವಿನಲ್ಲಿ ಇದು ಕೂಡ ಒಂದು. ಸೊ ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಏನಾಗ್ತದೆ ಅಂತಂದ್ರೆ, ಎಷ್ಟೋ ಜನ ಇಲ್ಲ ನಮಗೆ ನೋವು ತಡ್ಕೊಳಕ್ ಆಗೋದೇ ಇಲ್ಲ, ಸೊ ಹಾಗಾಗಿ ನಮಗೆ ಸಿಸೇರಿಯನ್ ಮಾಡಬೇಡಿ ಅಂತ ಡಾಕ್ಟರ್ ಹತ್ರ ಹೋಗ್ತಿದ್ದಾರೆ. ಸೊ ಆಕ್ಚುಲಿ ನಮಗೆಲ್ಲ ಗೊತ್ತಿದೆ, ನಾರ್ಮಲ್ ಡೆಲಿವರಿ ಆದರೆ ಸಾಕಷ್ಟು ಅಡ್ವಾಂಟೇಜಸ್ ಇದೆ. ಹಾಗಾಗಿ ನಾವು ಸಾಧ್ಯ ಆದಷ್ಟು ಮಟ್ಟಿಗೆ ನಾರ್ಮಲ್ ಡೆಲಿವರಿ ಮಾಡಿಸೋಕೆ ಅಥವಾ ಮಾಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಬೀಳ್ತೀವಿ. ಬಟ್ ಎಷ್ಟೋ ಸಾರಿ ಪೇಷಂಟ್ ಆಗಲಿ ಅಥವಾ ಅವರ ಪಾರ್ಟ್ನರ್ಸ್ ಅಥವಾ ಅವ್ರ ಗಂಡ ಆಗಲಿ ಅವ್ರ ತಾಯಂದ್ರಾಗಲಿ ಎಷ್ಟೋ ಸಾರಿ ಕೋಆಪರೇಟ್ ಮಾಡೋದಿಲ್ಲ. ಅವ್ರು ಹೇಳ್ತಾರೆ, ಇಲ್ಲ ಡಾಕ್ಟ್ರೇ ನಮಗೆ ಆಕೆಗೆ ನೋವು ತಡೆಯೋಕ್ಕಾಗಲ್ಲ, ಮೊದಲೇ ಸಿಸೇರಿಯನ್ ಮಾಡಿಬಿಡ್ರಿ, ನೋವು ಅನುಭವಿಸೋದು ಬೇಕಿಲ್ಲ ನಮಗೆ ಅಂತಂದೇಳಿ. ಸೊ ಮೊಟ್ಟ ಮೊದಲನೇದಾಗಿ ನಾನು ಫಸ್ಟು <clears throat> ಇದು ನಾವು ಏನು ಮಾಡ್ಬೋದು ನಮ್ಮ ಪೇನ್ ಟಾಲರೆನ್ಸ್ ಜಾಸ್ತಿ ಆಗಕ್ಕೆ ಅಂತ ಹೇಳ್ತೀನಿ. ನೆಕ್ಸ್ಟು ಉಳಿದ ಪೇನ್ ಮ್ಯಾನೇಜ್ಮೆಂಟ್ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೀನಿ. ಸೊ ಮೊಟ್ಟ ಮೊದಲನೇದಾಗಿ ನೀವು ನಿಮ್ಮ ಪೇನ್ ಟಾಲರೆನ್ಸ್ ಜಾಸ್ತಿ ಆಗಬೇಕಾದ್ರೆ ತಾವು ಫಿಸಿಕಲಿ ಮತ್ತು ಮೆಂಟಲಿ ಸ್ಟ್ರಾಂಗ್ ಆಗಬೇಕು. ಸೊ ಇದು ಐಡಿಯಲಿ ನೀವು ಪ್ರೆಗ್ನೆಂಟ್ ಆಗೋಕ್ಕಿಂತ ಮೊದಲೇ ತಯಾರಿ ನಡೆಸಿದ್ರೆ ತುಂಬ ಒಳ್ಳೆಯದು. ಬಟ್ ಪ್ರೆಗ್ನೆಂಟ್ ಆದಮೇಲೆ ಅಟ್ಲೀಸ್ಟ್ ತಾವು ಯೋಗ ಮಾಡೋದಾಗಲಿ ಅಥವಾ ವಾಕಿಂಗ್ಗಳನ್ನ ಮಾಡೋದಾಗಲಿ, ಸೈಕ್ಲಿಂಗ್ ಅಂದರೆ ಕೂತಲ್ಲೇ ನಡೆಸ್ತಕ್ಕಂಥ ಸೈಕಲ್ ಆಗಲಿ, ಸ್ವಲ್ಪ ಫಿಸಿಕಲ್ ಕೆಪಾಸಿಟಿ ಬೆಳೆಸ್ಕೋಬೇಕಾಗ್ತದೆ. ಓಕೆ, ಆ್ಯಂಡ್ <clears throat> ಕೆಲ ಎಕ್ಸರ್ಸೈಸಸ್ ಲೈಕ್ ಸೆಮಿ ಸ್ಕ್ವಾಟ್ಸ್ ಅಂತ ಹೇಳ್ತೀವಿ ನಾವು, ಅಥವಾ ಸಿಟ್ ಅಪ್ಸ್, ತಾವು ಕೂತ್ಕೊಂಡು ಮತ್ತೆ ಮೇಲೆ ಏಳೋದು, ಆನಂತರ ಬಟರ್ಫ್ಲೈ ಎಕ್ಸರ್ಸೈಸಸ್ಗಳಾಗಲಿ ಅಥವಾ ಕೀಗಲ್ಸ್ ಎಕ್ಸರ್ಸೈಸಸ್ಗಳಾಗಲಿ, ಇದನ್ನು ತಾವು ಎಫೆಕ್ಟಿವ್ ಆಗಿ ನಿಯಮಿತವಾಗಿ ತಾವು ಮಾಡ್ತಾ ಇದ್ರೆ ತಮಗೆ ಆ ಸಮಯದಲ್ಲಿ ಡೆಲಿವರಿ ಆಗ್ತಕ್ಕಂಥ ಸಮಯದಲ್ಲಿ ಬೇಕಿರ್ತಕ್ಕಂಥ ಏನು ಮಾಂಸಖಂಡಗಳ ಶಕ್ತಿ ಇರ್ತದಲ್ಲ, ಸೊ ಪವರ್ ಇರ್ತದಲ್ಲ, ಅದು ಡೆವಲಪ್ ಆಗ್ತದೆ. ಅಂದರೆ ಡೆಲಿವರಿ ಮೊದಲೇ ತಾವು ಡೆಲಿವರಿ ಟೈಮ್ನಲ್ಲೇ ತಾವು ಯೋಗ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಎರಡನೇದು ಬಹಳ ಮುಖ್ಯ, ಆ ಪ್ರಾಣಾಯಾಮ. ತಾವು ಅಂದರೆ ಬ್ರೀದಿಂಗ್ ಕಂಟ್ರೋಲ್ನ ತಾವು ಪಡೆದುಕೊಂಡ್ರೆ ಸೊ ಡೆಲಿವರಿ ಟೈಮಲ್ಲಿ ಪುಷ್ ಮಾಡೋಕ್ಕೆ ತಮಗೆ ಒಳ್ಳೆ ಲಂಗ್ ರಿಸರ್ವ್ ಇರ್ತದೆ. ಸೊ ಎಷ್ಟೋ ಜನರಿಗೆ ವಾಕಿಂಗ್ ಮಾಡೇ ರೂಢಿ ಇರೋದಿಲ್ಲ. ಸೊ ನೋವು ಬಂದ ತಕ್ಷಣ ಅವರು ಒಂಥರ ಆಯಾಸ ಪಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಬ್ರೆತ್ಲೆಸ್ ಆಗಿಬಿಡ್ತಾರೆ. ಸೊ ಹಂಗಿದ್ದವ್ರಿಗೆ ನೀವು ಪುಷ್ ಮಾಡಂತ ಹೇಳಿದ್ರೆ ಮಾಡಕ್ ಸಾಧ್ಯನೇ ಆಗೋದಿಲ್ಲ ಅವರಿಗೆ. ಸೊ ಹಾಗಾಗಿ ಈ ಟಾಲರೆನ್ಸ್ ಏನಿದೆಯಲ್ಲ, ಬ್ರೀದಿಂಗ್ ಎಕ್ಸರ್ಸೈಸಸ್ ಆಗಲಿ, ವಾಕಿಂಗ್ ಆಗಲಿ, ಕೀಗಲ್ಸ್ ಎಕ್ಸರ್ಸೈಸ್, ಇದು ಮೊದಲಿಂದನೇ ನಾವು ಡೆವಲಪ್ ಮಾಡಿರ್ಬೇಕು. This is one. Second thing, ಈ ಮೆಂಟಲ್ ಪ್ರಿಪರೇಷನ್ ಹೆಂಗಿರ್ಬೇಕು ಅಂತಂದ್ರೆ, ಈಗ ನಮಗೆ ಇದು ನೋವು ಆಗ್ತದೆ ಅಂತ ತಮ್ಗೆ ಗೊತ್ತಿರ್ತದೆ. ಎಷ್ಟೋ ಜನ ನೋವು ಆಗ್ತದೆ ಅಂತ ತಿಳ್ಕೊಂಡೇ ಎಷ್ಟೋ ಜನ ಭಯ ಬಿದ್ದುಬಿಡ್ತಾರೆ. ಸೊ ನಮಗೆ ನೋವು ತಡ್ಕೊಳಕ್ ಆಗದೇ ಇಲ್ಲೇನೋ ನಾವು ಮಾಡೋದು. ನಾವು ಒಂದು ತಿಳ್ಕೊಬೇಕು, ಈ ಸಿಸೇರಿಯನ್ ಫೆಸಿಲಿಟಿ ಬಂದು ಬರೀ ಕೇವಲ ಒಂದು 200 ವರ್ಷ ಆಗಿದೆ, 150-200 ವರ್ಷ. ಸೊ ಈ 150-200 ವರ್ಷಕ್ಕೆ ಮೊದಲು ಹೆಚ್ಚು ಕಡಿಮೆ ಎಲ್ಲ ಹೆಣ್ಮಗಳು ಸಮಸ್ಯೆಗಳಾದ್ರೂ ನಾರ್ಮಲ್ ಡೆಲಿವರಿನೇ ಆಗ್ತಿತ್ತು. ಅಫ್ಕೋರ್ಸ್ ಕೆಲವೊಂದು ಸಾಲಿ ಏನಂತಂದ್ರೆ ಈಗಿನ ಸಮಸ್ಯೆಗಳಾಗಿ ಮಗು ತೀರ್ಕೊಳ್ಳೋದಾಗ್ಲಿ, ತಾಯಿ ತೀರ್ಕೊಳ್ಳೋಂಥ ಘಟನೆಗಳು ಮೊದಲು ಆಗ್ತಿತ್ತು. ಹಾಗಾಗಿ ಈಗ ನಾವು ಸಿಸೇರಿಯನ್ ಬಂದಾಗ್ಲಿಂದ ತಾಯಿಯಂದಿರ ಮರಣ ಪ್ರಮಾಣ ಆಗಲಿ, ಮಕ್ಕಳ ಮರಣ ಪ್ರಮಾಣ ಆಗಲಿ ಸಾಕಷ್ಟು ಕಡಿಮೆ ಆಗಿದೆ. ಸಿಸೇರಿಯನ್ ಮಾಡಿಸ್ಕೊಳ್ಳೇಬಾರ್ದಂತಲ್ಲ, it has its own role. But <clears throat> so ಆ ಪೇನ್ ಟಾಲರೆನ್ಸ್, ಇಷ್ಟೆಲ್ಲ ಜನರು ಪೇನ್ ತಡ್ಕೊಂತಾರಂದ್ರೆ ಇದು ನನಗೆ ಯಾಕೆ ಆಗಬಾರ್ದು, ನಾನು ಯಾಕೆ ತಡ್ಕೋಬಾರ್ದು ಅಂತಕ್ಕಂಥ ಮಾನಸಿಕ ಶಕ್ತಿ ನಿಮಗೆ ಬೇಕು. So more important. Okay, so ನೀವು ಮೆಡಿಟೇಷನ್ ಮಾಡಿ. ಸೊ ಮೆಡಿಟೇಷನ್ ಮಾಡೋದ್ರಿಂದ ನಿಮಗೊಂದು ಮೆಂಟಲ್ ಸ್ಟ್ರೆಂತ್ ಬರ್ತದೆ. ಇದ್ರ ಜೊತೆಗೆ ಪ್ರಾಣಾಯಾಮನ ಕಂಬೈನ್ ಮಾಡಿ ಬ್ರೀದಿಂಗ್ ಕಂಟ್ರೋಲ್ ಬರ್ತದೆ. ಸೊ ಇನ್ನು ಕಮಾನ್, ಸೊ ನಿಮಗೆ ಹೆರಿಗೆ ನೋವು ಸ್ಟಾರ್ಟ್ ಆಗಿದೆ, ಈಗ ಏನು ಮಾಡೋದು? ಮೊಟ್ಟ ಮೊದಲನೇದಾಗಿ best thing is distraction. So ಅಂದರೆ ಈಗ ನಾವು ಆ ಹೆರಿಗೆ ನೋವಿನ ಬಗ್ಗೆನೇ ವಿಚಾರ ಮಾಡ್ಕೊಂತಿರೋ ಬದಲು ತಾವು ಆಸ್ಪತ್ರೆಯಲ್ಲಿದ್ದಾಗ ತಮ್ಮ ಗಂಡನ ಜೊತೆಗೆ ಆಗಲಿ ಅಥವಾ ತಮ್ಮ ತಾಯಿ ಜೊತೆಗೆ ಆಗಲಿ ತಮ್ಮ ಫ್ರೆಂಡ್ಸ್ ಜೊತೆಗೆ ಆಗಲಿ ಮಾತಾಡ್ತಾ, ಮೊದಲ ನಾವು ಆ್ಯಕ್ಚುಲಿ ಡೆಲಿವರಿಯಲ್ಲಿ 3 ಸ್ಟೇಜ್ ಅಂತ ಹೇಳ್ತೀವಿ. ಸ್ಟೇಜ್ 1 ಅಲ್ಲಿ ನೋವು ಸ್ಟಾರ್ಟ್ ಆದ ಸಮಯದಿಂದ ಹಿಡ್ಕೊಂಡು ಸರ್ವಿಕ್ಸ್ ಟೋಟಲಿ ಓಪನ್ ಆಗೋವರೆಗೂ, ಅಂದರೆ ಫುಲ್ ಡೈಲಿಟೇಷನ್ ಅಂತ ಹೇಳ್ತೀವಿ, ಅಲ್ಲಿವರೆಗೂ ಸ್ಟೇಜ್ 1. ಸೊ ಸ್ಟೇಜ್ 1 ಅಲ್ಲಿ ಹೆಚ್ಚು ಕಡಿಮೆ ತಾವಿನ್ನು ತಮ್ಮನ್ನು ಲೇಬರ್ ರೂಮಿಗೆ ಕರ್ಕೊಂಡು ಹೋಗೋದಿಲ್ಲ. ತಾವು ತಮ್ಮ ಫ್ರೆಂಡ್ಸ್ ಜೊತೆಗೆ ಕೂತಿರ್ಬೋದು, ತಮ್ಮ ಕಂಫರ್ಟೇಬಲ್ ಆಗಿರ್ತಕ್ಕಂಥ ಚೇರಲ್ಲಿ ಕೂಡ್ಬೋದು, ಮಲಗಿರ್ಬೋದು, ಅಡ್ಡಾಡ್ತಾ ಇರ್ಬೋದು. ಸೊ ಇನ್ನು ಕೆಲವು ಅಡ್ವಾನ್ಸ್ಡ್ ಆಸ್ಪತ್ರೆಗಳಲ್ಲಿ ಬೇದಿಂಗ್ ಟಬ್ಸ್ ಇದೆ, I mean delivery tubs ಇದೆ. ಆನಂತರ ಈ ಕೆಲವು ಬಾಲ್ಸ್ ಇಟ್ಟಿರ್ತಾರೆ, ತಾವು ಅದ್ರ ಮೇಲೆ ಕೂತ್ಕೊಂಡು ರಿಲ್ಯಾಕ್ಸ್ ಆಗ್ಬೋದು. ಸೊ ಅಂತ ಫೆಸಿಲಿಟಿ ಇದ್ರೆ ಓಕೆ, ಅದು ಇಲ್ಲದೆ ಇದ್ರೂ ಅಟ್ಲೀಸ್ಟ್ ನೀವು ಡಿಸ್ಟ್ರಾಕ್ಷನ್ ಸಲುವಾಗಿ ತಮ್ಮ ಗಂಡನ ಜೊತೆಗೆ ಮಾತಾಡ್ಕೊಂತಿರೋದಾಗ್ಲಿ, ಅಡ್ಡಾಡ್ಕೊಂತಿರೋದಾಗ್ಲಿ, ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂತಿರೋದಾಗ್ಲಿ ಮಾಡೋದ್ರಿಂದ ಸ್ವಲ್ಪ ನೋವಿನ ಬಗ್ಗೆ, ಅದೇ ನೋವಿನ ಬಗ್ಗೆ ವಿಚಾರ ಮಾಡ್ತಕ್ಕಂಥ ಒಂದು ಡಿಸ್ಟ್ರಾಕ್ಷನ್ ಆಗ್ತದೆ. So then comes the second stage. <clears throat> So ಈ ಸೆಕೆಂಡ್ ಸ್ಟೇಜಲ್ಲಿ ತಾವು ಬೇಕಾದರೆ ವೈದ್ಯರ ಹತ್ರ ರಿಕ್ವೆಸ್ಟ್ ಮಾಡಿ ತಮ್ಮ ಹಸ್ಬೆಂಡ್ ಆಗಲಿ ಅಥವಾ ತಮ್ಮ ತಾಯಿನಾಗಲಿ ಪಕ್ಕದಲ್ಲಿರೋರಿಗೆ ನೋಡ್ಕೊಳ್ಳೋಂಥ ಸಾಧ್ಯತೆ ನೀವು ರಿಕ್ವೆಸ್ಟ್ ಮಾಡಿಕೊಂಡು ಇರ್ಬೋದು. ಕೆಲವು ಆಸ್ಪತ್ರೆಯಲ್ಲಿ ಎಲ್ಲ ಸಮಯದಲ್ಲೂ ಅವ್ರು ಅಲೌ ಮಾಡ್ತಾರೆ, ಕೆಲವಲ್ಲಿ ಅಲೌ ಮಾಡೋಕ್ಕಾಗೋದಿಲ್ಲ. Because ಜಾಸ್ತಿ ಲೋಡ್ ಇರ್ತಕ್ಕಂಥ, ಅಂದರೆ ಹೆಚ್ಚಿನ ಡೆಲಿವರಿ ಆಗ್ತಾ ಇರ್ತಕ್ಕಂಥ ಆಸ್ಪತ್ರೆಗಳಲ್ಲಿ ಇದು ಸ್ವಲ್ಪ ಕಷ್ಟ ಆಗ್ತದೆ. ಸೊ ಹಾಗಾಗಿ ಎಲ್ಲರನ್ನೂ, ಎಲ್ಲ ಅಟೆಂಡರ್ಸ್ನು ಒಳಗಡೆ ಬಿಡೋದಿಲ್ಲ. ಸೊ ಅಂಥ ಸಮಯದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ಬೋದು. ಬಟ್ ತಾವು ಸಣ್ಣ ನರ್ಸಿಂಗ್ ಹೋಮ್ಗಳಲ್ಲಿ ತಾವು ರಿಕ್ವೆಸ್ಟ್ ಮಾಡಿದ್ರೆ ಅವರು ಮೋಸ್ಟ್ಲಿ ಎಂಟರ್ಟೈನ್ ಮಾಡ್ತಾರೆ. <clears throat> Then ಈ ಸಮಯದಲ್ಲಿ ಅತಿ ಹೆಚ್ಚು ನೋವಿರೋದು ಸೆಕೆಂಡ್ ಸ್ಟೇಜಲ್ಲಿ. ಸೊ ಹಾಗಾಗಿ ಆ ಸಮಯದಲ್ಲಿ ತಮಗೊಂದು ಸಪೋರ್ಟು, ನಾನು ಈಗ ಹೇಳಿದಂತೆ ಆಲ್ರೆಡಿ ತಾವು ಬ್ರೀದಿಂಗ್ ಎಕ್ಸರ್ಸೈಸ್ ಮಾಡಿದ್ರೆ ತಮಗೆ ಪುಷ್ ಮಾಡೋಕ್ಕೆ ಆ ಸಮಯದಲ್ಲಿ ತುಂಬಾ ಹೆಲ್ಪ್ ಆಗ್ತದೆ. Okay, so third stage is nothing, actually delivery ಆಗಿರ್ತದೆ. ನಾವೇನು ಪ್ಲಾಸೆಂಟ್ ಅಂತೀವಲ್ಲ, ಪ್ಲಾಸೆಂಟ ಹೊರಗೆ ಬರ್ತದೆ, ಆವಾಗ ಏನು ಜಾಸ್ತಿ ನೋವಾಗೋದಿಲ್ಲ. ಓಕೆ, ಸೊ then ಇನ್ನೂ ಒಂದು ಇಂಪಾರ್ಟೆಂಟು, ನಾನು ಈ ಮೊದಲು ಒಂದು ಎಪಿಡ್ಯೂರಲ್ ಅನಸ್ತೀಶಿಯಾ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೆ. ಅಂದ್ರೆ ಆ ನೋವು ರಹಿತ ಹೆರಿಗೆ ಅಂದ್ರೆ ಏನು ಅಂತ ಹೇಳಿ ಒಂದು ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೆ. ಸೊ ತಾವು ಈ ನೋವು ರಹಿತ ಹೆರಿಗೆ ಅಥವಾ ಎಪಿಡ್ಯೂರಲ್ ಅನಲ್ಜೀಸಿಯಾ, ಎಪಿಡ್ಯೂರಲ್ ಅನಸ್ತೀಶಿಯಾ ಇರ್ತಕ್ಕಂಥ ಫೆಸಿಲಿಟಿ ಇರ್ತಕ್ಕಂಥ ಆಸ್ಪತ್ರೆಗಳಲ್ಲಿ ಮೊದಲೇ ತಾವು ತಮ್ಮ ವೈದ್ಯರ ಜೊತೆ ಚರ್ಚೆ ಮಾಡಿ, ನನಗೆ ನೋವು ತಡ್ಕೊಳಕ್ಕಾಗದಿದ್ರೆ ನೀವು ಇಮಿಡಿಯೇಟ್ಲಿ ಎಪಿಡ್ಯೂರಲ್ ಅನಲ್ಜೀಸಿಯಾ ಕೊಡ್ತೀರಾ ಅಂತ ಕೇಳಬೇಕು. ಓಕೆ, ಕೆಲವು ಕಡೆ ಎಂಟನಾಕ್ಸ್ ಅಂತ ಇರ್ತದೆ, ಅಂದ್ರೆ ಅದು ಇನ್ಹಲೇಷನ್ ಏಜೆಂಟು, ಕೆಲವೊಂದು ಇಂಜೆಕ್ಷನ್ಗಳು ಕೂಡ ಕೊಡ್ತದೆ. ಅಂದ್ರೆ ಅದು ಟೋಟಲ್ ಝೀರೋ ಪೇನ್ ಆಗೋದಿಲ್ಲ. ಎಪಿಡ್ಯೂರಲ್ ಅನಸ್ತೀಶಿಯಾ ಮಾತ್ರ ಕಂಪ್ಲೀಟ್ ನಿಮಗೆ ಪೇನ್ ರಿಲೀಫ್ ಇರ್ತದೆ. ಸೆಕೆಂಡ್ ಸ್ಟೇಜಲ್ಲಿ ಸ್ವಲ್ಪ ನೋವು ಆಗ್ಬೋದು, ಬಟ್ ಫಸ್ಟ್ ಸ್ಟೇಜಲ್ಲಿ ಕಂಪ್ಲೀಟ್ ತಮಗೆ ಡೈಲಿಟೇಷನ್ ಆಗೋವರೆಗೂ ಆ ನೋವನ್ನ ಕಂಪ್ಲೀಟ್ಲಿ ಆಗಿ ನಾವು ಕಡಿಮೆ ಮಾಡಿಬಿಡ್ಬೋದು. ಸೆಕೆಂಡ್ ಸ್ಟೇಜಲ್ಲಿ ಸ್ವಲ್ಪ ಹೊತ್ತು ನೋವು ಇರ್ತದೆ, ಬಟ್ ಅದಾದ್ಮೇಲೆ ಅದು ಕೂಡ ಕಡಿಮೆ ಆಗ್ಬಿಡ್ತದೆ. <clears throat> So Painless delivery ಬಗ್ಗೆ ತಾವು ಮೊದಲೇ ಡಾಕ್ಟರ್ ಹತ್ರ ಚರ್ಚೆ ಮಾಡಿ, ನಿಮ್ಮ ಆಸ್ಪತ್ರೆಯಲ್ಲಿ ಯಾವ ಯಾವ ಫೆಸಿಲಿಟಿ ಇದೆ ಅಂತೇಳಿ ತಾವು ಡೀಟೇಲ್ ಆಗಿ ಕೇಳ್ಕೋಬಹುದು. ಸೊ ಟು ಸಮರೈಸ್, ನಾನೇನು ಹೇಳ್ತೀನಿ ಅಂದ್ರೆ, ಕೇವಲ ನೋವಿನ ಸಲುವಾಗಿ ತಾವು ಸಿಸೇರಿಯನ್ ಮಾಡಿಸ್ಕೋಬೇಡಿ. ಸೊ ನೋವನ್ನ ನಾವು ಪರ್ಸೀವ್ ಮಾಡ್ತಕ್ಕಂಥ ರೀತಿ, ನೋವಿನ ಜೊತೆ ನಮ್ಮ ಒಡನಾಟ ಹೆಂಗಿರ್ತದೆ. ಕೆಲವ್ರು ನೋಡಿ, ಒಂದು ಮುಳ್ಳು ಚುಚ್ಚಿದ್ರೆ ಕೆಲವರು ತುಂಬಾ ನೋವು ಅಂತ ಹೇಳ್ತಾರೆ, ಬಟ್ ಕೆಲವರು ಏನು ಇದೇನು ಇಲ್ಲ ಅನ್ನಂಗಿರ್ತದೆ. So pain perception is different for different people. So but ನಾನು ಈಗಾಗಲೇ ಹೇಳ್ದಂಗೆ ತಾವು ತಯಾರಿ ಮಾಡ್ಕೊಳ್ರಿ, ಆ್ಯಂಡ್ then ಅವಶ್ಯಕತೆ ಇದ್ರೆ ಎಪಿಡ್ಯೂರಲ್ ಅನಲ್ಜೀಸಿಯಾ ಹಾಕ್ಸ್ಕೊಳ್ರಿ. ಆ್ಯಂಡ್ ಕೇವಲ ನೋವಿಗಾಗಿ ಸಿಸೇರಿಯನ್ ಮಾಡೋದನ್ನ ಖಂಡಿತ ತಪ್ಪಿಸ್ಬೋದು ಅಂತೇಳಿ ನಾನು ಈ ಮೂಲಕ ಹೇಳಕ್ ಬರ್ತೇನೆ. ತಮಗೇನಾದರೂ ಡೌಟ್ ಇತ್ತಂದ್ರೆ ತಾವು ಚಾಟ್ ಬಾಕ್ಸಲ್ಲಿ ಕೇಳಿ, ನಾನು ಉತ್ತರ ಹೇಳಕ್ ಪ್ರಯತ್ನ ಮಾಡ್ತೀನಿ. Thank you.